ಬಡ್ಡಿ ಮಗ ರಾತ್ರಿ ಕಾಲ್ತನ ಆನಿಲ್ಲ ಅಂದ್ಬಿಟ್ಟು ಬೇಗ ಬಂದ್ಬಿಟ್ಟ. ಬೇಗ ಬರ್ದೆ ಹೋಗ್ಬೇಕಿತ್ತು. ಅವಳನ್ನ ಹೆಂಗಾರು ಮಾಡಿ ಬಟ್ಟಿಗೆ ಹಾಕೊಬಿಡ್ತಿದ್ನಿ. ಚಿನ್ನ ಹುಡುಗಿಯ ನೋಡಕ ಬೆಳ್ ಬೆಳಗ ತೆಳ್ ತೆಳ್ಳಗತ್ತಳ ನೋಡ. ಅವಳ ಬಟ್ಟಿಯ ಅವಳ ಅಲ್ಲಲ್ಲಲ್ಲ ಗೊಂಬು ಗೊಂಬಿದ್ದಂಗತ್ತಳ. ಏನ್ ಪುರೋಹಿತ್ರೆ, ಈ ಥರ ಗುರಷ್ಟ ಹಿಜ್ಜಿರ ಆಯ್ಕ್ಯಾವು? ನಾನು ಯಾಕಪ್ಪ ನಿನ್ನೊಂದು ಗುರಾಯಿಸ್ನೆ? ಆ ಜಯಮ್ಮ ನೋಡು, ಇನ್ನೂ ಬರ್ನೇ ಇಲ್ಲ. ಹ್ಞೂ, ಮನ್ಯಾಗ ಏನು ಬದುಕು ಮಾಡ್ಕೊ ಕುತ್ಕೊಬಿಟ್ಲು ಯಮ್ಮ ಕಾಣೆ. ಬರ್ದೆ ಹೋಯ್ತಲ್ಲ ಇಷ್ಟೊತ್ತಾದ್ರೂ. ನಾನಂತೂ ನಿನ್ನ ಜೊತೆಗೆ ಇದ್ದು ಇದ್ದು ಬ್ಯಾಸ ತಗೊಬಿಟ್ಟದಕ್ಕಪ್ಪ.
ಓ ಬೇಬಿ, ಬರ ಹೊರಗು ಈ ಪೂಜಾರಿದು ಹ್ಯಾ ಥರ ಮಾತಾಡುತ್ತೆ ಗೊತ್ತಾ? ಹಾ, ನಿನ್ನು ನಿನ್ನು ಈಚೆ ಬಚ್ಚಲಿ ಚೆನ್ನಾಗಿ ಕಾಣಿಸಲ್ಲ, ಇನ್ನೊಂದು ಬಚ್ಚಲಿ ತಂದ್ಕೊಡ್ತೀನಿ ಹಾಕು ಅನ್ನುತ್ತೆ ಇದು.
ಪೂಜಾರಿದು ಬುಡ್ಡಿದು ಸ್ವಾಮಿದು ನಿಮ್ದಕ್ಕೆ ಬಟ್ಟೆದು ಚಂಕೊಚಿಲಿ ನಮ್ಮ ವೈಫ್ ಕೈ ಹಾಂ ಎಸ್ ಕ್ವಾಲಿ. ಅದು ಅದು ಸೀರೆ ತಂದ್ಕೊಡ್ತೀನಿ ಉಟ್ಕೊವಂತಕವ ಅಂತಿದೆ. ಆಟ ನಾನು ಯಾಕೆ ಏನೇ ಹೇಳಕ್ಕೊಲೆ. ಹುಡುಗಿ ನೋಡಕ್ಕೆ ಏಟ್ ಚಂದದ ನೋಡು. ನಿನ್ನ ನೆಂಟ್ರ ಅವಳು ಗೊತ್ತೇ ಆಗಕ್ಕಿಲ್ಲ. ನಿನ್ನ ನೆಂಟ್ರ ಅಂತ ಅನ್ಸೋದೇ ಇಲ್ಲ ನೋಡು, ಅಷ್ಟು ಚೆನ್ನಾಗದಳು ನಿನ್ನ ನೆಂಟ್ರು. ಇವತ್ತು ಎಷ್ಟೊತ್ತಾಗ್ಲೂ ಆಗ್ಲಿ ಅಣ್ಣಂತ್ರ. ಹ್ಞೂ, ಆ ಚೀನ ಹುಡುಗನ ಹಿಡಿಯಬೇಕು ಇದೇ ಮನೆ ಅಂತ. ನಿಧಾನಕ್ಕೆ ನಾನು ನಿತ್ತಿನ ಬರ್ತೀನಿ. ಮೂರು ಮಂದಿ ನೀವು ಆ ಕಡೆಯಿಂದ ಬರ್ರಿ. ಹ್ಞೂ, ಎಲ್ಲರೂ ಹಿಡಿದು ಹಿಡಿಮ ಅಂತ ಇವತ್ತು ಬಿಡೋದೇ ಬೇಡ. ಹೌದು ಕಣಲ್ಲ ಮನೋಜ, ನೀನು ಹೇಳ್ತಿರೋದು ಕರೆ ಐತಿ. ಒಗ್ಗಟ್ಟಿನಲ್ಲಿ ಬಲ ಅದೇ ಅಂದ್ಬಿಟ್ಟು ತೋರಿಸುವಂತ ಕಳ್ತನ ಮಾಡ್ತಾನೆ ನಮ್ಮೂರಕ್ಕೆ ಕಾಳು ಬೋರ್ಡ ಇದ್ದ. ಹ್ಞೂ, ಪಾಪ ಈ ಹೆಣ್ಮಗ ಅವತ್ತು ಇವಳು ನಮ್ಮ ಲಕ್ಷ್ಮಿ ಮವ ಸೊಸೆ. ಹ್ಞೂ, ಜ್ವರ ಅಂದ್ಬಿಟ್ಟು ಇವತ್ತು ಮಕ್ಕಂಡದ. ಹ್ಞೂ, ಅದಕ್ಕೆ ಇವ್ ನನ್ನ ಮಗನೇ ಕಾರಣ. ಇವನಂತಿದ್ದ ಕೇಳಿಸ್ಕೊಂಡು ಹೇಳಿದ್ರು ಹುಡುಗಿ ಮತ್ತೆ ಯಾರು ನಂಬಿದ್ದಿಲ್ಲ. ಹ್ಞೂ, ಮಾಡುವಂತ ಇರ್ರಿ ನನ್ನ ಮಗಂಗ ಪೂಜಾರಿ ಪೂಜಾರಿ ಮಾಡುವಂತ ಪೂಜೆ ಆಯ್ತಮಂತ. ಅದು ಹಂಗಲ್ಲ ಕಣ್ ಚಿಕ್ಕಮಾವು ದೊಡ್ಡಮಾವು. ಹ್ಞೂ, ಪೂಜೆ ಮಾಡಿ ಪೂಜಾರಿ ಮಾಡೋದಲ್ಲ, ಪೂಜೆ ಮಾಡುವಂತ ಏನದು. ಹ್ಞೂ, ಕಜ್ಜಾಯ ಬಿಸಿ ಬಿಸಿ ಕಜ್ಜಾಯ ಕೊಡುವಂತ ಯಾರ್ಯಾರು ಅದಾರ ಎಲ್ಲರಿಗೂ ಸೇರಿಸಿ ಬರ್ರಿ ಬರ್ರಿ ಒಳಕೊಂಬಂತೆ ಮಾತಾಡ್ಕೊಂಡು ನಿಂದ್ರಕ್ಕೆ ಟೈಮ್ ಇಲ್ಲ ಬರ್ರಿ. ಹೋಗ್ರಿ ಹೋಗ್ರಿ, ನೀವೆಲ್ಲ ಆ ಕಡೆಯಿಂದ ಬರ್ರಿ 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 ಬರ್ರಿ. ಇವತ್ತು ಏಟೋತಾರು ಅಲ್ಲಿ ಕಣ್ಮಾವ ಹಿಡಿಲೇಬೇಕು ಅಕ್ಕಾಳ ಬೋರ್ಡ್ ಇದನ್ನ. ಇವತ್ತು ಗ್ರಾಚಾರ ಗ್ರಾಚಾರ ಬಿಡ್ಸುವಂತ ಇರ್ರಿ ಇವತ್ತು. ಕ- ನೆನ್ಸ್ಕೋಬೇಕು ಹೆಂಗ ಅಂತೇಳಿ. ಆದ್ರೂ ನೀನು ಏನಾರು ಅನ್ಕ, ಈ ಚೀನಾ ಹುಡುಗಿ ಏಟ್ ಚೆನ್ನಾಗದಳ ಗೊತ್ತಾ? ಹ್ಞೂ, ಹಂಗ ಗೊಂಬೆ ಗೊಂಬೆ ಇದ್ದಂಗೆ ಅದಳ. ಇದೇ ನಮ್ಮ ಕಾಲಲ್ಲಿ ಹಿಂಗ. ಆಹಾ, ಚೀನಾ ಹುಡುಗಿ ಕಾಲ್ ಮುಟ್ಟದೇ ಒಂದ್ ಚಂದ. ಏಟ್ ಸಣ್ಣ ಕೊಳೆ ತಟೂಗದಳ, ಗೊಂಬೆ ಗೊಂಬೆ ಇದ್ದಂಗದಳ. ಇವಳಾರು ನನ್ನ ಮದುವೆ ಬರ್ದಿತ್ತೆ ಅಲ್ಲಿ ಜಲ್ಜವ ಇಷ್ಟಪಡಕ್ಕಿಂತ ಗೊಂಬೆ ಗೊಂಬೆ ಇದ್ದಂಗೆ ಅದಳಪ್ಪ. ಗೊಂಬೆ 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 ಗೊಂಬೆ, ನಿನ್ನ ಮುದ್ದಾಡಬೇಕು ನನ್ನ ಗೊಂಬೆ, ನಿನ್ನ ತಪ್ಪಾಡಬೇಕು ನನ್ನ ಗೊಂಬೆ, ನಿನ್ನ ಮುದ್ದಾಡಬೇಕು ನನ್ನ ಗೊಂಬೆ.
ಅರೆ ಬುಡದು ಸ್ವಾಮಿ, ನಿಮ್ದಕ್ಕೆ ಕೈಗೆ ಬಿಡಿ, ಕಾಲ್ದು ಬಿಡಿ, ನಮ್ದಕ್ಕೆ ಚಿಕ್ಕ ಕುಯ್ಯಿ ಹಾಕ್ಚೆ ನಿಮ್ದಕ್ಕೆ ಪ್ಲೀಸ್ ಬಿಲಿ.
ಅಲ್ಲಲ್ಲ, ನಿಂಗ ಚಕಗುಳಿ ಕೊಟ್ಟಂಗೈತೈತಿ, ಚಕಗುಳಿ ಕೊಟ್ಟಂಗೈತೈತಿ. ಅಲ್ಲೆಲ್ಲ ಚಕಗುಳಿ ಕೊಡೋದು ಎಲ್ಲಿ ಗೊತ್ತಾ ಕೊಡೋದು? ಇದು ಕೊಡ್ಲಾ? ನಿಮ್ದಕ್ಕೆ ಹಿಂದಕ್ಕೆ ಚಕ್ಕಲಿ, ನಮ್ದಕ್ಕೆ ವೈಫ್ಗೆ ಜಾಗೋ, ನಿಮ್ದಕ್ಕೆ ಜಾಲಿ ಪೌಡರ್. ಇವನೊಬ್ಬ ಎಲ್ಲಿ ಗಂಟು ಬಿದ್ನೋ. ಏ, ಇದು ಹಿಂದಕ್ಕೆ ಸರ್ಕೋಬೇಕಂತೆ. ಹ್ಮ್ ನನ್ಗ ಊರಿಸ್ತಾನ. ನಾನು ಅವಳನ್ನ ಏಟು ಹೊಲ್ಸ್ಕೊತಾ ಇದ್ದೀನಿ ನನ್ನ ಮಗ. ನನ್ಗ ನನ್ನ ರಾತ್ರಿ ಬಂದಿಲ್ಲ ಅಂದ್ರೆ ಇವಳನ್ನ ಹೊಲ್ಸ್ಕೊಂಡ್ಬಿಡ್ತಿದ್ದೆ. ಹ್ಞೂ, ಮದ್ವೆ ಆಗ್ಬಿಡ್ತಿದ್ದೆ ಹೊಲ್ಸ್ಕೊಂಡು. ಏನು ಮಾಡಲಿ, ತಡ್ಕೋಬೇಕು ತಡ್ಕೋಬೇಕು.
ಏ ನಾನು ನಿಮ್ಮ ಹತ್ರ ಬರೋಕಿಲ್ಲ ಬಿಡ್ರಿ, ನಾನು ನಿಮ್ಮ ಹತ್ರ ಬರೋಕಿಲ್ಲ. ನೋಡ್ರಿ ಏಟ್ ಚೆನ್ನಾಗಿ ಕಾಣ್ತಿದ್ದೀರಿ, ಅದ್ರಾಗೂ ನಿನ್ನ ಎಂಟ್ರಂತೂ ಬೋಲ್ ಚಂದಾಗದಳ ನೋಡಕ್ಕ, ಒಳ್ಳೆ ದೊಂಬೆ ಗೊಂಬಿದ್ದಂಗದಳ. ಇರ್ತಾಳೆ ಕಣೋ, ಇರ್ತಾಳೆ, ಗೊಂಬಿದ್ದಂಗೆ ಇರ್ತಾಳೆ, ಇಲ್ದಂಗೆ ಇರ್ತಾಳೆ. ಏನ ಬುರುಡೆ ಸ್ವಾಮಿ ನನ್ನ ಮಗ, ಹಾ ಏಟು ನಿಂದು ದರ್ಪ ದಗಾಂಬಿರಿಯಾ? ಅಲ್ಲಲ್ಲಲ್ಲಲ್ಲೇ ಅಪ್ಪ, ಊರವ್ರು ಬಂದ್ರಲ್ಲಪ್ಪ, ತಗ್ಲಕ ಬಿಟ್ನಲ್ಲಪ್ಪ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ, ಈ ಕಡೆ ಬಾಗಿಲಿಂದ ಓಡ್ತೀನಿ. ಓಡು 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 ಓಡು. ಎಲ್ಗೆಲ್ಲ ಓಡೈತಿ ಎರಡು ಬುರುಡೆ ಸ್ವಾಮಿ ಕಾಂಡು ಎಲ್ಲಿ ಓಡೈತಿ? ನಡಿ ನಿನ್ಗೈತಿ, ನಿನ್ಗುವ ಅವಳಿಗುವ ಅವನ್ಗುವ ಕೊದ್ದಾರ್ ದಿಮ್ಮಿರು. ನಿಮ್ ಜೊತೆಗೆ ಇನ್ನ ಯಾರ್ಯಾರದಾರ ಹೇಳ್ಬೇಕು, ಬಿಡೋಕಿಲ್ಲ ಇವತ್ತು ನಿಮ್ಮನ್ನ. ಕಟ್ಟಾಕ್ತೀನಿ ಬರ್ರಿ, ಕಟ್ಟಾಕ್ತೀನಿ ಬರ್ರಿ ಇವತ್ತು. ನಡ ನಡ ಬಿಚ್ಚಾಕ್ತೀನಿ ನೀವು ಮೂರು ಜನ ಅಂತ. ಕುಂತ್ಕೊಳ್ಳ ಅಲ್ಲಿ ಕುಂತ್ಕೊಳ್ಳ. ಈ ಕಟ್ಗೆಯ ಅದಕ್ಕೆ ಇಲ್ಲೇ ಕೈಯಾಗಿ ಹಿಡ್ಕೊ ಬಂದಿದೆ, ಅಲ್ಲಿ ಇಟ್ಟಿದೆ, ತಗೊಳಕತ್ತ ನೋಡ್. ಕುತ್ಕ ಕುತ್ಕೋ ಅಂತ ಹೇಳಿದ್ದು ಅಷ್ಟೇ. ಈ ಕೊದ್ದಾರ್ ಮುಂಡಿ ಏಟ್ ನಂಬಿದ, ಹ್ಞೂ ಕಟ್ಕೊಂಡ್ರೆ ಇಡ್ತೀನಿ ಬಿಟ್ಟು ಇವಳೇ ನನ್ನ ಜೀವ ಅನ್ಕೊಂಡು ಏಟ್ ನಂಬಿದ. ಆ ಅವಳು ಕಂಡ್ರೆ ಆಯ್ತಾನೆ ಇದ್ದಿಲ್ಲ, ಇವಳು ನನ್ನ ಏಟ್ ಇಷ್ಟಪಡ್ತಾಳೆ ಅನ್ಕೊಂಡಿದ್ದೆ. ಆದ್ರೆ ಚೀನಾ ಹುಡ್ಗನ ಜೊತೆಗೆ ಚಕ್ಕಂದ ಆಡ್ಕೊಂಡು ಕೂತವಳ, ಇವನ್ ಜೊತೆಗೆ ಬೆರ್ತೋಗವಳ, ಥೂ ತರಿದ್ರದವಳೆ. ಏಟ್ ಲವ್ ಮಾಡಿ ಕರ್ಕೊ ಬಂದೆ ನಿನ್ನ ಮನೆಯೊಳ ಮುಂಡೆ.
ನಮ್ದಕ್ಕೆ ಕಾಲು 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 ಅಮ್ಮ ಅಮ್ಮ, ನಮ್ದಕ್ಕೆ ಕಾಲು ನೋಯ್ತಾ ಇದೆ ನೋಯ್ತಾ ಇದೆ, ಹಾ ಹಾ ನೋಯ್ತಾ ಇದೆ ನೋಯ್ತಾ ಇದೆ ಅಮ್ಮ, ಕಾಲು ಕಾಲು ಕಾಲು.
ನಂದೇನು ತಪ್ಪಿಲ್ಲ ಇದ್ರಾಗ, ನಾನು ಹೊಣೆ ಅಲ್ಲ. ಹ್ಞೂ ಯಾರೋ ಹೇಳಿದ್ರು ಇದನ್ನ ಮಾಡು ಅಂತೇಳಿ, ಅದಕ್ಕೆ ಮಮ್ಮ ಮಾಡಕತ್ತವನೇ ಅಷ್ಟೇ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನಂತೇವನಲ್ಲ, ನಾನವನಲ್ಲ, ನಾನು ಬುರುಡೆ ಸ್ವಾಮಿ, ನಾನು ಬುರುಡೆ ಸ್ವಾಮಿ, ನಾನು ಬುರುಡೆ ಸ್ವಾಮಿ. ನಿಂದೇನು ತಪ್ಪಿಲ್ಲ ಅಲ್ಲ, ನಿಂದೇನು ತಪ್ಪಿಲ್ಲ. ಬಾ ನಮ್ಮವ್ವ ಬತ್ತಾಳ, ಆ ಸುಂದ್ರ ಬತ್ತಾನ, ಸರಿಯಾ ಬಾರಿಸ್ತಾರ ಬಾ ನಿನ್ಗೈತಿ. ಹ್ಞೂ ಸುಂದ್ರ ಬತ್ತಿದ ಮೇವಾಕ್ ಬತ್ತೀನಿ ಅಂದ್ಬಿಟ್ಟು ಹೋಗವನ ನಿಂತಿದ್ದೀನಿ ಇವತ್ತು. ಹ್ಞೂ ಚಟ್ಟ ಕಟ್ಟಿಸ್ಕೊಳಕ್ ರೆಡಿ ಆಗ್ಬಿಡು. ಓಹೋ ಈ ಹುಡ್ಗ ಚೀನಾ ಹುಡ್ಗನ್ ಇಟ್ಕೊಂಡು ನೀನು ಕಳ್ತನ ಮಾಡ್ಕೊಂಡು ಪಾಪ ಬೇಕು ರಾಣಿಗ ಊರಾಗೆಲ್ಲ ಕಟ್ಟಾಕ್ಸಿ ಹೊಡಿಸ್ಬೇಕಾರ ನೀವೆಲ್ಲ ನಕ್ಕಂದು ಅಬ್ಬಬ್ಬಬ್ಬಬ್ಬ ನೀವು ಕೊರಳಾಕ ಮೈಯಾಕೆಲ್ಲ ಚಿನ್ನ ಹಾಕೊಳ್ಳೋದು, ಆ ಹುಡುಗಿ ಬೀದಾಕ ಪಾಪ ಹೊಡ್ಸ್ಕೊಂತಲ್ಲ, ಅದ್ರ ಕರ್ಮ ಎಲ್ಲ ನಿಮ್ಗೆ ತೋರ್ತೀವಿ ಬರ್ರಿ. ಇದೇನಪ್ಪ ಇದು ಇರ್ನಾರ್ದಂಗೆ ಇರುವೆ ಬಿಟ್ಕೊಳ್ಳೋದಂದ್ರೆ ಇದೆಯಾ? ಸುಮ್ಕೆ ಯಾಕಪ್ಪ ಬೇಕಿತ್ತು ಇವ ಸವಸ ಮಾಡಿ ಈ ಚಿನ್ನ ಹುಡುಗಿನ ಲವ್ ಮಾಡ್ಬೇಕು ಅಂತ ಇವಳಿಂದ ಬಿದ್ದು ಏನೋ ಒಂದು ಚೈನ್ ಒಂದ ಹಾಕೋದೇನು ಅಷ್ಟೇ. ಅದು ಅವ್ರು ಇರ್ತಾವ ಕತ್ತದ್ದು ಒಂದು ಗ್ರಾಮ ಎರಡು ಗ್ರಾಮ ಐದು ಗ್ರಾಮ ಓಲೆ ಕತ್ಕೊಂಡ್ಬಂದು ಕತ್ಕೊಂಬಂದು ಕೊಡುವ ಇವನು. ಅವಾಗ ಒಂದು ಚೈನ್ ಮಾಡಿ ಸಾಕಂದಿನಿ ಒಂದು ಇಪ್ಪತ್ತು ಗ್ರಾಮ್ ಅದು ಹೋಗ್ಬಿಡುತ್ತೆ. ಏನಪ್ಪ ಮಾಡೋದು? ಏಟ್ ನಂಬಿದ್ನೆ ಮಲಯಾಳಿಯ, ಇವನ್ ಜೊತೆಗೆ ಚಕಂದಾಡ್ಕೊಂಡು ಕೂತಿಯೇನ ಚೀನಾ ಹುಡುಗಿ ಚೀನಾ ಹುಡುಗಿ ಅಂದ್ಬಿಟ್ಟು ನಾ ಕರ್ಕೊ ಬಂದವನು. ಆ ಇವಳ ಜೊತೆಗೆ ಏನು ಅಯ್ಯೋ ಅಯ್ಯೋ ಒಯ್ಯಾರ ನೋಡ, ಬೋ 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 ಬಟ್ಟೆ ನೋಡ ಹಾಕೊಂಡ್ರದ ಏಟ್ ಜನದ ಹತ್ರ ಮಲಗಿದ್ಯಾ ನಾಚ್ಕಿಲ್ದೋಳಿತ್ತು.
ಅರೆ ಮನೋಜ ಬಂದಿದ್ದಾನೆ, ನಮ್ ಜೊತೆ ಬೈತಾ ಇದ್ದಾನೆ. ಲವ್ಗೆ ಮಾಡಿ ಬಂದೆ, ಅದೇ ನಮ್ ಜೊತೆ ಚೀನಾ ಹುಗ್ಗ ಲವ್ಗೆ ಪ್ಯಾಗೆ ಹಾಕ್ಬಿಟ್ಟು ನನ್ ಜೊತೆ ಚಪ್ಪ. ಅಯ್ಯೋ ಯಾವ ಥರದ್ದು ನೋಡ್ತಾ ಇದ್ದಾನೆ, ಯಾವ ಥರದ್ದು ಬೋಸ್ತಾ ಇದ್ದಾನೆ. ನಾನು ಬೈಸ್ಕೋಬೇಕಾ ಇವನತ್ರ?
ಇವಾಗಾರು ಅರ್ಥ ಆಯ್ತಪ್ಪ ಮನೋಜ, ಮನೆಯಾಗಿರೋ ಚಿನ್ನ ಬಿಟ್ಟು ಹೊರಗಡೆ ತಗಡೋಗೋದ್ರೆ ಅಂತ ಅಭ್ಯಾಸ ಐತೆ ಅಂತೇಳಿ. ಹಾಂ ಯಾವಳ ಕರ್ಕೊಬಂದೆ ಇನ್ನೊಬ್ಬನ ಜೊತೆಗೇನು ಯಾವನ್ ಜನ ಜೊತೆಗೆ ಜಕಂದಾಡ್ತಾವಳು ಏನೋ ಕಾಣೆ. ಹ್ಞೂ ಪಾಪ ಹುಡುಗಿ, ಹಾಂ ಜೈರೋಹಿಣಿ ನಾ ಮದುವೆ ಮಾಡ್ಕೊಂಬಂದೆ, ನೀನು ಆಕೆ ಜೊತೆ ಇದ್ಯೋ ಇಲ್ವೋ ಪಾಪ ಹೆಣ್ಣು ನೋಡು ಹೆಂಗದದು. ಹ್ಞೂ ಒಂದಿನ ಕಾರು ಯಾರು ಕಣ್ಣೆತ್ ನೋಡೋದ ಮಾತಾಡೋದ ಅಂತ ಕೇಳಿ ಏನ ಮಟ್ಟಿ ಏನ. ಅದಕ್ಕಪ್ಪ ಹೇಳುದು, ಹ್ಞೂ ಮಾಡ್ಕೊಟ್ಟವ್ರು ಹಿರಿಕರು ಒಳ್ಳೆ ಬುದ್ಧಿ ಕಲ್ತಿ ಮಾಡ್ಕೊಟ್ಟಿರ್ತಾರ, ನನ್ನ ಮಗ ಚೆನ್ನಾಗಿರ್ಲಿ ಅಂತೇಳಿ. ನೀವು ನೀವು ಕರ್ಕೊಬತ್ತಿರಲ್ಲ ಇಂತೇವು ಹೆಂಗಾದ್ರೂ ಗಿತ್ತಿ ಕರ್ಕೊಬತ್ತೀರಿ ಅಂತ ಗೊತ್ತೈತೆ. ಹೌದು ಅಂಕಲ್, ನನ್ನ ತಪ್ಪಿನಾರ್ಗು ಇವಾಗ ಅರ್ಥ ಆಯ್ತೈತಿ. ಪಾಪ ಜೈರೋಹಿಣಿಗೆ ಒಸಿ ಹೊಟ್ಟೆ ಉರ್ಸಿಲ್ಲ ನಾನು, ಇನ್ಮ್ಯಾಗಾರು ಚೆನ್ನಾಗಿ ನೋಡ್ಕೊಂತೀನಿ ಅವಳನ್ನ. ಹ್ಞೂ ಆ ಭರವಸೆಲ್ಲ ನಾನು ಇದ್ದೀನಿ, ಅವಳನ್ನ ಚೆನ್ನಾಗಿ ನೋಡ್ಕೊಂತೀನಿ. ನಾನು ಒಂದಿನಕ್ಕೂ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ದಿನ ಒಟ್ಟು ಉರ್ಸೋದಾಯ್ತು. ಈ ಬುರುಡೆ ಸ್ವಾಮಿ ಹತ್ರ ತಗೊಂಡೋಗಿ ನಿಂಬೆಹಣ್ಣು ಕೊಟ್ಟಿದ್ದು ಆಯ್ತು. ನಾನು ಏನಾದ್ರು ನಿಂಬೆಹಣ್ಣು ಕೊಟ್ಟು ಅಕಸ್ಮಾತ್ ಇವನೇ ಹೊಲ್ಸ್ಕೊಬಿಟ್ಟಿದ್ರೆ ನಾನು ಹೆಂಡ್ರುನ, ಯಪ್ಪೋ ನಾನು ಒಳ್ಳೆ ಕೆಲಸನ ಮಾಡಿ ಕೊಡ್ದಂಗೆ ಅವಳು ಕುಡಿದಂಗೆ ಒಳ್ಳೆ ಕೆಲಸ ಮಾಡೋಳು. ಹ್ಞೂ ಕುಡ್ದು ಬಿಟ್ಟಿದ್ರೆ ಅವತ್ತು ನನ್ನ ಗತಿ ಏನಪ್ಪ ಆಯ್ತಿತ್ತು.
ಎಲ್ಲ ಬುರುಡೆ ಸ್ವಾಮಿ, ಯಾರೆಲ್ಲ ನಿನ್ ಜೊತೆಕ್ಕಿದಾರು, ಇನ್ನ ಯಾರ್ಯಾರಿದಾರು ಹೇಳ್ತೀಯ? ಇನ್ನ ಒದಗಬೇಕಾ? ಹಾ, ಇವತ್ತು ಬಂದಿರೋರು ಊರ್ ಗಂಡಸ್ರು. ಹ್ಞೂ, ತಿಳ್ಕೊಂಬಿಡು, ಎಲ್ಲ ಗಂಡ್ ಮಕ್ಳು ಸೇರ್ಕೊಂಡು ನಿನ್ ಇವತ್ತು ತಿಥಿ ಕಾಣ್ಸಕ್ ಬಂದೀವಿ. ಕೊಡಪ್ಪ ಇಲ್ಲಿ ಇವನ ಸಂಕ್ರ, ನನ್ನ ಕೈಯಾಗ ಕೊಡ್ಕ ಕಟ್ಕಿ. ಹಾ, ಸರಿ ಸರಿಯಾಗಿ ಹೊಡ್ದು ಏರಿಕಿಣಿ ಅಂದ್ರೆ ಬಾಯ್ ಬಿಡ್ತಾನ ಅವನಿ. ಅವನು ಈಚಿನ ಹುಡುಗ ಎಲ್ಲ ಬಾಯ್ ಬಿಡ್ತಾರೆ ನೋಡು. ಹೆಂಗದಾರ ಹೆಂಗದಾರ ದಂದ ಅಂದಂಗ ದನ ಇದ್ದಂಗದಾರ. ಏನ್ ಕಾಲ್ ಮ್ಯಾಗ ಕಾಲಕ್ಕೆ ಕೂತಿದ್ದೆ ಏನ್ ಕೇಳ್ತಿ? ಅವ್ನೇನ್ ಅಲ್ಕಿರ್ಕ ಮಾತಾಡೋದೇನ್ ಕೇಳ್ತಿ? ಹ್ಞೂ, ಕೆಟ್ಟಡ್ಕ ನನ್ ಮಗ ಇವನು. ಬಿಡು ಮಾಮ, ನೀನ ಕೇಳ್ತಿ. ಸುಂದರ ಬರ್ತಾನಲ್ಲ, ಕಟ್ಟಾಕುಮಂತ ಅಲ್ಲಿ ಊರ್ಗೌಡ ಅವನ ಅದನ್ನೆಲ್ಲ ಈ ಸರಿ ನ್ಯಾಯ ಕಷ್ಟ ಕೊಡ್ತಾನ, ಕರ್ಕ ನಡೀರಿ. ಹ್ಞೂ, ಎಲ್ಲಾರನು ಹಾಲು ಕಟ್ಟಾಕುಮಂತ ಇವತ್ತು ತಿಥಿ ತಿಥಿ ಎತ್ತುಮಂತ ಇವ್ರದ್ದು. ಹ್ಞೂ, ಇವತ್ತು ಚಟ್ಟಾನೆ ಕಟ್ಟುದು. ಹ್ಞೂ, ಇವತ್ತು ಪಿತೃಪಕ್ಷ ಅಲ್ಲ, ಇವ್ರ ಪಕ್ಷ ಕಟ್ಟುಮಂತ ನಡೀರಿ.
ಮನೋಜದು ಮನೋಜದು ನಂಜಕ್ಕೆ ಸಾರಿ, ಪ್ಲೀಸ್ ಲವ್ ಮೀ.
ನೀನೇನೋ ನಿಧಾನ ಕೇಳ್ತಿದ್ಯ ಅನ್ನೋದು ಗೊತ್ತು, ಆದ್ರೆ ನಿನ್ನ ಕಡೆ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ನಂಗೆ. ಥೂ, ನೀನು ಎಷ್ಟೇ ನಂಬಿದೆ ನಾನು. ಹಾ, ಇವರೆಲ್ಲ ಚೀನಾ ಹುಡ್ಗನ ಜೊತೆ ಓಡೋಗೋಳೆ ಅಂದ್ರು ನಾನು ನಂಬ್ದಂಗೆ ಕೂತಿದ್ನಲ್ಲಿ ನೀನು ಈ ಥರ ಇವನ್ ಜೊತೆ ಕಿದ್ಯಾ ಅಂತ ಅನ್ಕೊಂಡೇ ಇದ್ದಿಲ್ಲ. ಹೌದು ಕಂಚನ್ರಪ್ಪಣ, ಹ್ಞೂ, ಕರ್ಕೊಂಡೋಗಿ ನಿಮ್ಮ ಮಗನ ಹತ್ರ ಒಪ್ಸಿದ್ರ ಅವ್ರಿಗೆ ನ್ಯಾಯ ಕೊಡ್ತಾರೆ ಲಕ್ಷ್ಮಕ್ಕ ಅವರು ಎಲ್ಲ. ಹ್ಞೂ, ಯಾರ್ಯಾರ್ದು ಏನೇನು ಒಡವೆ ತೀರ್ಸೋಕವ, ಯಾರ್ಯಾರ್ದು ಏನೇನು ತೀರ್ಸೋಕವ, ಊರಾಗೆಲ್ಲ ಲೀಸ್ಟ್ ಬರ್ಸ್ಕೊಂಡು ಈ it list ಅಂದ್ಬಿಟ್ಟು ಇವರು ಎತ್ತಿತ್ತಿರೋರು ಗೊತ್ತಿರುತ್ತಲ್ಲ ಯಾರ ಮನೆಗೆ ಎಷ್ಟೆತ್ತವ್ರೆ ಅಂದ್ಬಿಟ್ಟು. ಅವ್ನು ಬಂದು ಹೇಳೇ ಹೇಳಿರ್ತಾನೆ ಚೀನಾ ಹುಡುಗ, ಯಾರ್ಯಾರ ಮನೆಗೆ ಎಷ್ಟೆಷ್ಟು ಎತ್ತವನೆ ಅಂತೇಳಿ. ಎಲ್ಲರ ಮನೆಯಾಕು ರೊಕ್ಕ ಹೋಗ್ಬೇಕು, ಎಲ್ಲರ ಮನೆಯಾಕು ಅವ್ರವ್ರ ಒಡವೆ ಹೋಗ್ಬೇಕು, ದುಡ್ಡು ಹೋಗ್ಬೇಕಷ್ಟೇ. ಹೋಗಿಲ್ಲ ಅಂದ್ರೆ ಇವ್ರಿಗೆ ಯಾರ ಮೀರಿ ಹೊಡಿಯೋದೆ. ಇದರಿಂದ ಇನ್ನೂ ಯಾರ್ಯಾರು ಇದಾರೆ ಗೊತ್ತಾಗಬೇಕು. ಈ ಬುರುಡೆ ಸ್ವಾಮಿ ಒಬ್ಬನ ಕೈಯಿಂದನೇ ಆಗಲ್ಲ, ಯಾಕಂದ್ರೆ ಇವ್ನು ಜಾಸ್ತಿ ಊರೊಳಗೆ ಬರೋದೇ ಇಲ್ಲ, ಯಾರ್ಯಾರ ಮನೆ ಇಲ್ಲಲ್ಲದೆ ಅಂತ ಇವ್ನು ಗೊತ್ತೇ ಇಲ್ಲ. ಊರೊಳಗಿರೋರೆ ಯಾರೋ ಹೆಲ್ಪ್ ಮಾಡೋರೆ ಇವ್ರಿಗೆ. ಅಲ್ಲ ಕನ್ನಡ ರಾಕೇಶ, ನಾನು ಇದು ಮೊದಲು ಹೇಳ್ದಾಗ ನಾನು ನಂಬಲೇ ಇಲ್ಲ. ಇವಾಗ ನೋಡಲ್ಲ ಹೆಂಗೆ ನಿಂತಾರ. ಅಬ್ಬೊಬ್ಬೊಬ್ಬೊಬ್ಬ, ಇವಾಗ ನಂಬಲೇಬೇಕಾದ ಪರಿಸ್ಥಿತಿ ಬಂತಲ್ಲ. ಇವ್ರು ಇಂಥ ಕಳ್ ಮಾಡಿ ನನ್ನ ಮಕ್ಕಳೆಲ್ಲ ನಂಗೆ ಗೊತ್ತೇ ಅನ್ನಿಲ್ಲ ನೋಡಲ್ಲ. ಹೌದು ಕಂತಾಳಪ್ಪ, ಒಳಗಿಂದೊಳಗೆ ಇರ್ತಾರೆ, ಗುಳಿಗೆ ಸಿದ್ಧ ಒಳಗೆ ಮೀದ ಅಂದಂಗ ಒಳಗಿಂದೊಳಗೆ ಮಾಡ್ಬಿಡ್ತಾರ. ಹ್ಞೂ, ಗೊತ್ತಾಗಕ್ಕಿಲ್ಲ ಅಂತ ಕಳ್ಳ ನನ್ನ ಮಕ್ಳು ಇವರು. ಇವತ್ತು ಮಾತ್ರ ಇವ್ರನ್ನ ಸುಮ್ಮನೆ ಬಿಡಬಾರ್ದು, ಬೆಂಡತ್ ಬ್ರೇಕ್ ಹಾಕ್ಬೇಕು, ಇಲ್ಲ ಅಂದ್ರೆ ಇವ್ರು ಉದ್ದಾರ ಆಗಕ್ಕಿಲ್ಲ. ಹಾಂ, ಇನ್ನೂ ಹಾಳಾಗೋಗ್ತಾವ. ಸರಿಯಾಗಿ ಬ್ರೇಕ್ ಹಾಕ್ಬೇಕು ಇವ್ರಿಗೆ. ಎಲ್ಲಿ ಕಳ್ತನ ಮಾಡ್ಬೇಕಂತಾರೆ, ಎಲ್ಲಿ ಇದು ಮಾಡ್ಬೇಕನ್ಕತ್ತಾರ. ಪಾಪ ಇವುಗಳಿಂದಾಗಿ ನನ್ನ ಏನ್ರು ಪಾಪ ಅವು ಜ್ವರ ಬಂದು ಮಕ್ಕಂಡಾಳ. ಇವ್ರಿಗೆಲ್ಲ ಒಂದು ಗತಿ ಕಾಣಿಸ್ಬೇಕಷ್ಟೇ. ಹೌದು, ನನ್ನ ಮಗ ಹೇಳ್ತಿರೋದು ಕರೆ ಐತಿ, ಎಲ್ಲರಿಗೂ ಒಂದು ಜೊತೆ ಕಾಣಿಸ್ಬೇಕು, ಇಲ್ಲ ಅಂದ್ರೆ ಇವರು ಉದ್ದಾರ ಆಗೋದು. ನೋಡ, ಅವಳು ಚೀನಾ ಹುಡುಗಿಯ, ಅವನು ಇವನು ಮನೋಜ ಕರ್ಕೊ ಬಂದಾಗ ಏನು ಒಂದು ಮಾತು ಹ್ಞೂ ಚಾ ಕೂ ಕೂ ಖೀ ಅಂತಿದ್ದು. ಕನ್ನಡ ಏಟ್ ಬೇಸ್ ಕಲ್ತವಳ ಮಾತಾಡೋದು ನೋಡ. ಹ್ಞೂ, ನಮ್ಮ ಚಿಕ್ಕ ಚೆನ್ನ ಹೇ ಅನ್ಯಾಯ ಎಲ್ಲ ಮಾಲ್ ಇಲ್ಲ ಹಂಗ ಹಿಂಗ ಅಂತೇಳಿ ಇಲ್ಲಿ ಗಂಟೆ ಗೊತ್ತಾದ. ಹಾಂ ಲೋ, ಮತ್ತೆ ಬಂದ್ಕಿನ್ ಬಿಟ್ಟಳ ಕಣ ನಿನ್ನ ಜೀವನಕ್ಕ. ಪಾಪ ನನ್ನ ಅಕ್ಕನ ಇದು ನಮ್ಮ ಅಣ್ಣನ ಮಗಳು, ಹುಷಾರು. ಅದು ಏಸ್ಗೆ ಅಂತ ಗೊತ್ತಾದ ಮ್ಯಾಗ ಮತ್ತೆ ಯಾರು ಬರ್ತಾರ ಬಿಡು ಮಾವ. ಹ್ಞೂ, ತಲೆಗೆ ಹಚ್ಕೊಬೇಡ ಚಿಕ್ಕ ಮಾವ. ಹಾಂ, ಅದು ಏಸ್ಗೆ ಅಂತ ಗೊತ್ತಾಯ್ತು. ಹ್ಞೂ, ಅದು ಏಸ್ಗೆ ಇಟ್ಟದ್ದು ಏಸ್ಗೆ ನೀ ಅದು ಅದ್ರ ಚಿಂತಕ್ಕೆ ಯಾರು ಹೋಯ್ತಾರ? ನೀನು ಒಳ್ಳೆ ನನ್ಗೊಳ್ಳೆ. ಹ್ಞೂ, ನಾನು ಹೋಗೋಕ್ಕಿಲ್ಲ ಹೋಗೋಕ್ಕಿಲ್ಲ ಹೋಗೋಕ್ಕಿಲ್ಲ. ನನ್ನ ನೆಂಟ್ರು ಏನು ಮ್ಯಾಗ ಚೆನ್ನಾಗಿ ನೋಡ್ಕೋಬೇಕನ್ನ ಆಸೆ ಹುಟ್ಟದ, ನನ್ನ ನೆಂಟ್ರು ಚೆನ್ನಾಗಿ ನೋಡ್ಕೋತೀನಿ ಅಷ್ಟೇ. ಏನಪ್ಪ ಮಾಡೋದು, ಊರ್ ಗಂಡಸ್ರೆಲ್ಲ ಹಿಂಗೆ ಬಂದು ನಿಂತ್ಕೊಬಿಟ್ರು. ಯಾರು ಹಾಕೊಟ್ರೋ ಏನೋ, ಸರಿಯಾಗಿ ಹಾಕೊಟ್ಟಾರ, ಸರಿಯಾಗಿ ತಗ್ಲಕೊಂಬಿಟ್ವಲ್ಲಪ್ಪ. ಏನಪ್ಪ ಮಾಡೋದು, ಇದ್ರಿಂದ ಬಿಡ್ಸ್ಕೊಳ್ಳೋದು ಹೆಂಗಪ್ಪ? ನಡೀರಿ ನಡೀರಿ, ಈ ರೋಡಲ್ಲೆಲ್ಲ ಎಳ್ಕ ನಡೀರಿ. ಹಾಂ, ಈ ಮೂರು ಜನ ಜುಟ್ಟು ಹಿಡ್ಕೊಂಡು ಎಳ್ಕ ನಡೀರಿ. ಗಂಡು ಗಂಡಸ್ರು ಎಳ್ಕೋಬೇಕು. ಅವಳನ್ನೂ ಅಷ್ಟೇ ಎಲ್ಲ ಮನಜ ನೀನೇ ಜುಟ್ಟು ಹಿಡ್ಕೊಂಡು ಎಳ್ಕೋಬೇಕು. ಅವಳನ್ನ ಎಳ್ಕ ಬರ್ಬೇಕು. ಹ್ಞೂ, ಬುದ್ಧಿ ಕಲಿತಾಳೆ ರಂಡೆ. ಥೂ, ನೋಡಕ್ಕೆ ಹೆಂಗದಾಳ ನೋಡ. ಹ್ಞೂ, ಬೇರೆ ದೇಶಕ್ಕೆ ಕಳಿಸ್ಬೇಕು. ಫಸ್ಟು ಕಂಪ್ಲೇಂಟ್ ಕೊಟ್ಟು ಆ ಕಂಪ್ಲೇಂಟ್ ಅವ್ರಿಗೆ ಹೇಳಿ ಅವ್ರಿಗೆ ವೀಸಾ ಪಾಸ್ಪೋರ್ಟು ಮೇಲ್ಗಡೆ ಅವ್ರು ರೆಡಿ ಮಾಡ್ತಾರೆ, ಕಳ್ಸ್ಬಿಡ್ಬೇಕು ಅವ್ರ ದೇಶಕ್ಕೆ. ಹಿಂಗೆ ಕಳ್ತನ ಮಾಡ್ಕೊಂಡು ನಿಂತವತ್ತಿರ್ದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.